ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಕಾಮಕಸ್ತೂರಿ ಬೀಜಗಳನ್ನು ಬಳಸಿ ಹೇಗೆ ಸ್ತ್ರೀವಶ ಮಾಡಿಕೊಳ್ಳಬಹುದು ಎಂದು ತಿಳಿಸಿಕೊಡುತ್ತಿದ್ದೇವೆ. ಈ ತಂತ್ರವನ್ನು ನೀವು ಶ್ರದ್ಧೆ ಭಕ್ತಿಯಿಂದ ಮಾಡಬೇಕಾಗುತ್ತದೆ. ಈ ಶಕ್ತಿಶಾಲಿಯಾದ ತಂತ್ರವನ್ನು ನೀವು ಶನಿವಾರದ ದಿನ ಮಾಡಿದರೆ ಒಳ್ಳೆಯದು. ಈ ತಂತ್ರವನ್ನು ನೀವು ಒಮ್ಮೆ ಪ್ರಯೋಗ ಮಾಡಿದರೆ ನೀವು ಇಷ್ಟಪಡುತ್ತಿರುವ ಸ್ತ್ರೀ ತಾನಾಗಿಯೇ ನಿಮಗೆ ಒಲಿದು ಬರುತ್ತಾಳೆ. ಈ ಶಕ್ತಿಶಾಲಿಯಾದ ತಂತ್ರವನ್ನು ಹೇಗೆ ಮಾಡುವುದು ತಿಳಿಯೋಣ. ಸ್ನೇಹಿತರೆ, ಶನಿವಾರ ಸಂಜೆಯ ಸಮಯದಲ್ಲಿ ಒಂದು ಪ್ರಶಾಂತವಾದ ಸ್ಥಳದಲ್ಲಿ ಕುಳಿತು ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಳ್ಳಿ. ನಂತರ ಅದರಲ್ಲಿ ಒಂದು ವೃತ್ತವನ್ನು ಬರೆದು ನಂತರ ನಾವು ನಿಮಗೆ ತಿಳಿಸುತ್ತಿರುವ ಈ ಶಕ್ತಿಶಾಲಿ ಮಂತ್ರವನ್ನು ಅದರಲ್ಲಿ ಬರೆಯಬೇಕು. ಮಂತ್ರ ಹೀಗಿದೆ: ಯಾ ಕಾಮಾಖ್ಯದೇವಿ ಇಷ್ಟ ಸ್ವರೂಪಿಣಿ ವಶ್ಯಂ, ಯಾ ಕಾಮಾಖ್ಯದೇವಿ ಇಷ್ಟ ಸ್ವರೂಪಿಣಿ ವಶ್ಯಂ. ಈ ಶಕ್ತಿಶಾಲಿಯಾದ ಮಂತ್ರವನ್ನು ಅದರಲ್ಲಿ ಬರೆದ ನಂತರ ಅದರ ಕೆಳಗೆ ನೀವು ಇಷ್ಟಪಡುವ ಸ್ತ್ರೀ ಹೆಸರನ್ನು ಬರೆಯಬೇಕು. ಬರೆದ ನಂತರ ನಿಮ್ಮ ಬಲಗೈನಲ್ಲಿ ಕಾಮಕಸ್ತೂರಿ ಬೀಜಗಳನ್ನು ಹಿಡಿದುಕೊಂಡು ಈ ಮಂತ್ರವನ್ನು ತೊಂಬತ್ತೊಂಬತ್ತು ಬಾರಿ ಪಠಿಸಬೇಕು. ಪಠಿಸಿದ ನಂತರ ಕಾಮಕಸ್ತೂರಿ ಬೀಜಗಳು ಮಂತ್ರಸಿದ್ಧಿಯಾಗುತ್ತವೆ. ಮಂತ್ರಸಿದ್ಧಿಯಾದ ಕಾಮಕಸ್ತೂರಿಯನ್ನು ಅದೇ ಹಾಳೆಯಲ್ಲಿ ಹಾಕಿ ಮಡಚಿ ಮೂರು ಬಾರಿ ಉಫ್ ಎಂದು ಹುರುಬಿ ಅದನ್ನು ಯಾವುದಾದರೂ ಗಿಡದ ಕೆಳಗೆ ಹಾಕಬೇಕು ಅಥವಾ ಹರಿಯುವ ನೀರಿನಲ್ಲಿ ಬಿಡಬೇಕು. ಹೀಗೆ ಮಾಡಿದ ಕೆಲವೇ ಕೆಲವು ಗಂಟೆಗಳಲ್ಲೇ ಅವರು ನಿಮ್ಮ ಮುಂದೆ ಬಂದು ನಿಮ್ಮೊಂದಿಗೆ ಸೇರುತ್ತಾರೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಪ್ಲೇ ಮೇಲೆ ಕಾಣುವ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಧನ್ಯವಾದಗಳು.